Hello everyone, welcome back to my channel Nanu Nanna kanasu. I hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಪ್ಲೀಸ್ ಎಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ವಿಡಿಯೋನ ಫುಲ್ ನೋಡಿ, ಎಲ್ಲೂ ಸ್ಕಿಪ್ ಮಾಡಿದೆ. ಇವತ್ತು ನಿಮ್ಮ ಜೊತೆ ಏನು ಶೇರ್ ಮಾಡ್ಕೋತಾ ಇದ್ದೀನಿ ಅಂದರೆ, ಲಕ್ಷ್ಮೀ ಕುಬೇರ ರಂಗೋಲೆ ಯಾವ ಥರ ಬಿಡಿಸೋದು, ಎಲ್ಲಿ ಬಿಡಿಸೋದು ಅಂತ ಹೇಳ್ಬಿಟ್ಟು. ಈ ರಂಗೋಲೆನ ನಾವು ದೇವ್ರ ಮನೇಲಿ ಬಿಡಿಸ್ಕೋಬೇಕು. ಕಳಸ ಇಡೋಕೆ ಮುಂಚೆ ಈ ಥರ ರಂಗೋಲೆ ಹಾಕ್ಕೊಂಡು ಇದ್ರ ಮೇಲೆ ಕಳಸನ ಸ್ಥಾಪನೆ ಮಾಡಬೇಕು. ಮತ್ತು ಈ ರಂಗೋಲಿನ ಅಕ್ಕಿ ಹಿಟ್ಟಲ್ಲಿ ಬಿಡಿಸ್ಕೋಬೇಕು. ಅಕ್ಕಿ ಹಿಟ್ಟು ಅಂತ ಹೇಳಿದ್ರೆ ನಾವು ಅಡುಗೆ ಮನೆಗೆಲ್ಲ ಯೂಸ್ ಮಾಡಿರೋ ಅಕ್ಕಿ ಹಿಟ್ಟನ್ನ ದೇವ್ರ ಮನೆಗೆ ಯೂಸ್ ಮಾಡಬಾರ್ದು. ದೇವ್ರ ಮನೆಗೆ ಅಂತಲೇ ಸಪ್ರೇಟ್ ನಾವು ಅಕ್ಕಿ ಹಿಟ್ಟು ತೊಗೊಂಡು ಅದರಲ್ಲಿ ರಂಗೋಲೆ ಬಿಡಿಸ್ಬೇಕು. ಅಕ್ಕಿ ಹಿಟ್ಟಿಂದ ಈ ರಂಗೋಲೆ ಹಾಕ್ಕೊಂಡ್ರೆ ತುಂಬ ಒಳ್ಳೆಯದು. ಫಸ್ಟ್ ಈ ಥರ ರಂಗೋಲೆ ಹಾಕ್ಕೊಂಡು ಇದ್ರ ಮಧ್ಯದಲ್ಲಿ ಅರಿಶಿನ, ಕುಂಕುಮ, ಹೂವು, ಅಕ್ಷತೆ ಹಾಕ್ಬಿಟ್ಟು ಪೂಜೆ ಮಾಡಿ ಇದ್ರ ಮೇಲೆ ನಾವು ಕಳಸ ಸ್ಥಾಪನೆ ಮಾಡಿದ್ರೆ ತುಂಬ ಒಳ್ಳೆಯದು. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you all.